Hi guys, hi everyone, welcome back to Nayana's YouTube channel. ಇವತ್ತು ತಡ್ನಿ ಬೇಳೆ ವಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ತಡ್ನಿ ಬೇಳೆನ ಒಂದು 3ರಿಂದ 4 ಅವರ್ ಚೆನ್ನಾಗಿ ನೀರಲ್ಲಿ ನೆನೆಸ್ಕೊಳ್ಳಿ. ಆ್ಯಂಡ್ ಅದಕ್ಕೆ ನೆನೆಸ್ಕೊಂಡಾದಮೇಲೆ ನೆಂದಿರೋದಕ್ಕೆ ರುಬ್ಕೋಬೇಕು. ರುಬ್ಕೊಳ್ಳೋಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೆಣ್ಸಿಕಾಯಿ ಬೇಕು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮೆಣ್ಸಿಕಾಯಿ ತೊಗೊಳ್ಳಿ. ಆ್ಯಂಡ್ ನೀವೆಷ್ಟು ತೊಗರಿಬೇಳೆ ನೆನೆಹಾಕಿರ್ತೀರ ಅದ್ರ ಅಳತೆ ಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಅದ್ರ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ನೀವು ಅಷ್ಟನ್ನು ತಗೊಳ್ಳಿ. ಆ್ಯಂಡ್ ಕರ್ಬೇವಿನ ಸೊಪ್ಪು ಆ್ಯಂಡ್ ಸಾಂಬಾರು ಸೊಪ್ಪು, ಜೀರಿಗೆ 1 half tablespoon or 1 tablespoon turmeric powder and ಇನ್ನೊಂದು ಹಾಫ್ ಟೇಬಲ್ ಸ್ಪೂನ್ ಏನು ಅಂದರೆ ಹಾಫ್ ಟೇಬಲ್ ಸ್ಪೂನ್ ಚಕ್ಕೆ ಪುಡಿ ತಗೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಈರುಳ್ಳಿ. ಈರುಳ್ಳಿ ನೀವು ಎಷ್ಟು ಬೇಕೋ ಅಷ್ಟು ತಗೋಬೋದು. ಇದನ್ನೆಲ್ಲ ರುಬ್ಕೋಬೇಕು ತಡ್ನಿ ಬೇಳೆ ಜೊತೆ. ಇದನ್ನು ಮಾತ್ರ ಅದ್ರ ರುಬ್ಬಕ್ಕೆ ಹಾಕ್ಬಾರ್ದು. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೆನೆಸ್ಕೊಂಡಿರೋವಂಥ ತೊಗರಿಬೇಳೆನ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನ ಚೆನ್ನಾಗಿ ಸೋರಿಸ್ಕೋಬೇಕು. ನೀರು ಹಾಕೊಳ್ದಲ್ಲೇ ಹಂಗೆ ರುಬ್ಕೋಬೇಕು. ಆಮೇಲೆ ನೀರು ಹಾಕೋಬೇಡಿ. ನೀರು ಹಾಕ್ಕೊಂಡ್ರೆ ಆಮೇಲೆ ತುಂಬ ತೆಳುವಾಗುತ್ತೆ, ತೊಟ್ಟಿ ಎಣ್ಣೆಗೆ ಬಿಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಕೊಳ್ಳಿ ಈ ಥರ ನೀರೆಲ್ಲ ಚೆನ್ನಾಗಿ ಸೋರಿಸ್ಕೊಳ್ಳಿ. ಆಮೇಲೆ ಒಂದು 4 ಮೆಣ್ಸಿಕಾಯಿ ಹಾಕ್ಕೊಳ್ಳಿ, ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಸಾರಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಈಗ ದಪ್ಪ ದಪ್ಪಕ್ಕೆ ರುಬ್ಕೊಳ್ಳಿ. ನಾನು ಯಾಕೆ ಎಲ್ಲನೂ ಒಟ್ಟಿಗೆ ಹಾಕ್ತಾಯಿಲ್ಲ ಅಂತ ಅಂದರೆ, ಎಲ್ಲ ಜಾರಿಗೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕೋಕ್ಕೆ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಜಾರಿ ಎಷ್ಟು ಒಂದು 2 ಜಾರ್ ಆಗುತ್ತೆ, 2 ಜಾರಿಗೂ ಸ್ವಲ್ಪ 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 ಡಿವೈಡ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಹಂಗೆ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆ್ಯಂಡ್ ಟರ್ಮರಿಕ್ ಮತ್ತು ಚಕ್ಕೆ ಪುಡಿ, ಜೀರಿಗೆ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ ಒಂದೇ ಸಲ. ಇದು ಸಾಂಬಾರು ಸೊಪ್ಪು ತೊಳೆದು ಇದರಲ್ಲೇ ಇಟ್ಬಿಟ್ಟಿದ್ನಲ್ಲ, ಅದು ನೀರಾಗಿಬಿಟ್ಟಿದೆ, ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಎಲ್ಲ ಜೀರಿಗೆನೂ ಅದರಲ್ಲೇ ಅಂಟ್ಕೊಂಡಿರೋದ್ರ ನೋಡಿ 1 ಟೇಬಲ್ ಸ್ಪೂನ್ ಹಾಕ್ತೀನಿ. ಆ್ಯಂಡ್ ಚಕ್ಕೆ ಪುಡಿನೂ ಒಂದು 1/4 ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋಬೇಡಿ ಚಕ್ಕೆ ಪುಡಿನ, ಯಾಕೆ ಅಂದರೆ ಬರೀ ಅದೇ ಫ್ಲೇವರ್ ಬಂದ್ಬಿಡುತ್ತೆ. ಚಕ್ಕೆ ಪುಡಿ, ಅರಿಶಿನ ಪುಡಿ ಮತ್ತು ಜೀರಿಗೆನ ಒಂದೇ ಸಲ ರುಬ್ಬಕ್ಕೆ ಹಾಕೋಬಿಡಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ ರುಬ್ಬಕ್ಕೆ ಟೇಸ್ಟಿಗೆ. ಇದನ್ನು ಆ್ಯಕ್ಚುಲಿ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಜೊತೆ ಹಾಕಬೇಕು, ಬಟ್ ಆಮೇಲೆ ಆ್ಯಡ್ ಮಾಡ್ಕೊಳ್ಳೋದಾದರೂ ಮಾಡ್ಕೊಳ್ಳಿ, ರುಬ್ಬಕ್ಕೆ ಆ್ಯಡ್ ಮಾಡ್ಕೊಳ್ಳೋದಾದರೂ ಆ್ಯಡ್ ಮಾಡ್ಕೊಳ್ಳಿ. ಕೆಲವರು ತಿನ್ನಲ್ಲ, ಹಾಗಾಗಿ ರುಬ್ಬೋಕೆ ಆ್ಯಡ್ ಮಾಡ್ಕೊಳ್ಳೋದಾದರೂ ಆ್ಯಡ್ ಮಾಡ್ಕೊಳ್ಳಿ, your choice.
ರುಬ್ಕೊಬರೋಣ ಬನ್ನಿ. ನೋಡಿ, ರುಬ್ಕೊಂಡಿದ್ದೀನಿ. ತುಂಬ ಸಣ್ಣದಾಗೂ ರುಬ್ಕೊಬೇಡಿ, ಈ ಥರ ತರ್ತರಿಗೆ ರುಬ್ಕೊಳ್ಳಿ. ಇದನ್ನು ಒಂದು ಪಾತ್ರೆಗೆ ಡಬ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇದಕ್ಕೆ ಡಬ್ ಮಾಡ್ಕೊಂಡಿದ್ದೀನಿ. ಇನ್ನೊಂದರಲ್ಲಿ ಹಾಕೊಂಡು ಇದನ್ನೆಲ್ಲ ಉಳ್ದಿರೋ ಅಂಥದ್ದನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಷ್ಟು ನೀರು ಹಾಕೊಳ್ದಂಗೆ ರುಬ್ಕೊಳ್ಳಿ. ನೀರನ್ನ ಅವಾಯ್ಡ್ ಮಾಡಿ, ಯಾಕೆ ಅಂದರೆ ನಿಮಗೆ ತೊಟ್ಟಿ ತೊಟ್ಟಿ ಬಿಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಎಣ್ಣೆಗೆ. ನೀರನ್ನು ಅವಾಯ್ಡ್ ಮಾಡಿ, ಓಕೆನಾ? ಇದನ್ನು ರುಬ್ಕೊಬರೋಣ ಬನ್ನಿ. ನೋಡಿ, ಎರಡು ಜಾರ್ ಆಗುತ್ತೆ, ಎರಡು ಜಾರ್ ಆಗುತ್ತೆ ಅಂತ ಹೇಳಿದ್ದೆ, ಎರಡು ಜಾರ್ ಆಯಿತು. ಬಟ್ ನಾನು ಹೇಳಿದ್ದೆ ಅಲ್ವಾ ಮಸಾಲೆ ಹಿಂಗೆ ಮಿಕ್ಸ್ ಆಗಲ್ಲ ಅಂತ, ಹಂಗೆ ಆಯಿತು ನೋಡಿ. ಅದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಆಯಿತು. ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಪ್ರಾಪರಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ, ನಾವು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ಅದನ್ನು ಆ್ಯಡ್ ಮಾಡ್ಕೊಬಿಡಿ. ಆಮೇಲೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಆ್ಯಡ್ ಮಾಡ್ಕೊಳ್ಳಿ. ರುಬ್ಬಕ್ಕೂ ಸ್ವಲ್ಪ ಹಾಕ್ಕೊಂಡಿದ್ದೆ ನಾನು, ಇದಕ್ಕೂ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಆ್ಯಂಡ್ ಇದಕ್ಕೆ ಸ್ವಲ್ಪ ಫ್ಲೇವರಿಗೋಸ್ಕರ ಸಾಂಬಾರು ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮಗೆ ಸಬ್ಸಿಗೆ ಸೊಪ್ಪು ಇಂಟ್ರೆಸ್ಟ್ ಇದ್ದರೆ ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಆ್ಯಡ್ ಮಾಡ್ಕೊಳ್ಳಿ. ನಾನು ಸಬ್ಸಿಗೆ ಸೊಪ್ಪು ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಸೊ ಹಂಗಾಗಿ ಆ್ಯಡ್ ಮಾಡ್ತಾಯಿಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಸಬ್ಸಿಗೆ ಸೊಪ್ಪು ಟೇಸ್ಟ್ ಇರುತ್ತೆ. Last not but a least, ಉಪ್ಪು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಉಪ್ಪು ಹಾಕೊಂಡಾದ್ಮೇಲೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಜಾಸ್ತಿ ಹೊತ್ತು ಬಿಡಬೇಡಿ, ಒಂದು 2 ಮಿನಿಟ್ಸ್ ಬಿಟ್ಟು ಎಣ್ಣೆಗೆ ಹಾಕಿ. ಆಮೇಲೆ ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ಈರುಳ್ಳಿ ಮಿಕ್ಸ್ ಮಾಡಿರ್ತೀವಲ್ಲ, ನೀರು ಬಿಟ್ಕೊಳ್ಳುತ್ತೆ. ಈಗ ಇದನ್ನು ಎಣ್ಣೆಗೆ ಬಿಡೋಣ ಬನ್ನಿ. ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ನೀರೆಲ್ಲ ಸೀದಾದಮೇಲೆ ಎಣ್ಣೆ ಹಾಕೋಣ. ಚೂರು ನೀರು ಸೀಲಿ, ಆಮೇಲೆ ಎಣ್ಣೆ ಹಾಕಿ ಎಣ್ಣೆ ಕಾಯ್ದ ಮೇಲೆ ಬಿಡೋಣ. ಈಗ ನೋಡಿ, ಎಷ್ಟು ಬೇಕೋ ಅಷ್ಟು ಎಣ್ಣೆ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ಎಣ್ಣೆ ಕಾಯ್ದಿದೆ ಗೈಸ್. ಈಗ ನಾವು ವಡೆ ತಟ್ಟೋಕ್ಕೆ ಅಂತಲೇ ಇದೇ ಕವರ್ ಯಾವಾಗಲೂ ಯೂಸ್ ಮಾಡೋದು. ಆ್ಯಂಡ್ ಒಂದು ಬಟ್ಲಲ್ಲಿ, ಚಿಕ್ಕ ಬಟ್ಲಲ್ಲಿ ನೀರು ಇಟ್ಕೊಳ್ಳಿ. ಆ್ಯಂಡ್ ಈ ಇದು ಕವರಲ್ಲಿ ತೊಟ್ಟಿ ತೊಟ್ಟಿ ಹಾಕೋದು. ಈ ಥರ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡ್ಕೊಬಿಟ್ಟು ಈ ಥರ ತೊಟ್ಟಿ ಫಸ್ಟ್ ಎಣ್ಣೆ ಕಾಯ್ದಿದೆಯೋ ಇಲ್ವೋ ಅಂತ ನೋಡ್ಕೊಳ್ಳಿ. ಸ್ವಲ್ಪ ಹಾಕಿ. ಹಾಂ, ಎಣ್ಣೆ ಕಾಯ್ದಿದೆ. ಈಗ ವಡೆ ತೊಟ್ಟಿರೋದನ್ನ ಈ ಥರ ಹಾಕೊಳ್ಳಿ ಒಂದೊಂದಾಗೆ ಚೆನ್ನಾಗಿ. ಈ ಥರ ಸಣ್ಣ ತೆಳ್ಳಗೆ ತೊಟ್ಕೊಳ್ಳಿ ಗೈಸ್. ತುಂಬ ದಪ್ಪ ದಪ್ಪಕ್ಕೆ ತೊಟ್ಕೊಂಡ್ರೆ ಆಮೇಲೆ ಚೆನ್ನಾಗಿ ಬರಲ್ಲ. ಆದಷ್ಟು ತೆಳ್ಳಗೆ ತೊಟ್ಕೊಂಡು, ಈ ಥರ ತೆಳ್ಳಗೆ ತೊಟ್ಕೊಂಡು ಹಾಕಿ. ಕವರಿಗೆ ಸ್ವಲ್ಪ ಒಂದೊಂದು ತೊಟ್ಟಾದ್ಮೇಲೂ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿ, ಓಕೆನಾ? ಇಲ್ಲಾಂದರೆ ಒಡೆದೋಗ್ಬಿಡುತ್ತದು. ನೋಡಿ, ಎಣ್ಣೆಗೆ ಬಿಟ್ಟಿದ್ದೀನಿ ಈ ಥರ. ಸಡನ್ನಾಗಿ ಎಣ್ಣೆಗೆ ಬಿಟ್ಟಿದ ತಕ್ಷಣ ಮಗ್ಚಾಕ್ಬೇಡಿ, because ಒಡೆದೋಗ್ಬಿಡ್ತವೆ ಆಮೇಲೆ. ಒಂಚೂರು ಗೋಲ್ಡನ್ ಬ್ರೌನಿಶ್ ಆದಮೇಲೆ ಮಗ್ಚಾಕಿ. ಈ ಥರ ಸ್ವಲ್ಪ ಇದು ಯಾಕೋ ಒತ್ಬಿಟ್ಟಿದೆ, ನಿಧಾನಕ್ಕೆ ಮಗ್ಚಾಕಿ, ಓಕೆನಾ? ಮಗ್ಚಾಕಿದ ಮೇಲೆ ಈ ಥರ ಅಂಟ್ಕೊಂಡಿರೋದನ್ನೆಲ್ಲ ಒಂದೊಂದೇ ನಿಧಾನಕ್ಕೆ ಬಿಡಿಸಿ, ಓಕೆನಾ? ಅದು ಒಂದ್ರ ಮೇಲೆ ಹಸಿ ಇದ್ದಾಗ ಅಂಟ್ಕೊಬಿಡುತ್ತೆ, ನಿಧಾನವಾಗಿ ಬಿಡಿಸಿ, ಓಕೆನಾ? ನೋಡಿ, ಆಲ್ರೆಡಿ ಗೋಲ್ಡನ್ ಬ್ರೌನಿಶ್ ಬಂದಿದೆ, ಬಟ್ ಇದೊಂದು ಸ್ವಲ್ಪ ಅದು ಒತ್ಬಿಟ್ಟಿದೆ, ಏನಾಗಲ್ಲ. ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಇಟ್ಕೊಬೇಡಿ. ನಾನು ಹೈ ಫ್ಲೇಮ್ ಇಟ್ಟಿಲ್ಲ, ಮೀಡಿಯಮಾಗಿ ಇಟ್ಕೊಂಡಿದ್ದೀನಿ. ಒಳಗೆಲ್ಲ ಚೆನ್ನಾಗಿ ಬೇಯುತ್ತೆ. ಹೈ ಫ್ಲೇಮ್ ಇಟ್ಕೊಂಡ್ರೆ ಏನಾಗ್ಬಿಡುತ್ತೆ, ಹೊರಗಡೆ ಬ್ರೌನಿಶ್ ಬರುತ್ತೆ, ಒಳಗಡೆ ಎಲ್ಲ ಹಸಿನೇ ಇರುತ್ತೆ. ಸೊ ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿ. ಈಗ ನೋಡಿ, ಇದು ಫುಲ್ ಬೆಂದಿದೆ. ಲೋ ಫ್ಲೇಮ್ ಮಾಡ್ಕೊಳ್ಳಿ. ಇದು ವಡೆ ಮಾತ್ರ ಅಲ್ಲ, ಯಾವುದೇ ಬೋಂಡ ಆಗಲಿ ಏನೇ ಆಗಲಿ ನೀವು ಬೆಂದಾದ್ಮೇಲೆ ತೆಗಿಬೇಕಾದ್ರೆ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ತೆಗೀರಿ, ಓಕೆನಾ? ಚೆನ್ನಾಗಿ ಎಣ್ಣೆ ಸೋರಿಸಿ. ನಾನೊಂದು ಪ್ಲೇಟಿಗೆ ಟಿಶ್ಯೂ ಹಾಕಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮ್ ಇಟ್ಕೊಂಡು ತೆಗೀರಿ ನಿಧಾನಕ್ಕೆ. ಸಿ, ಈ ಥರ ಗೋಲ್ಡನ್ ಬ್ರೌನ್ ಬಂದಿದೆ. ಇದು ಇಷ್ಟು ಬೆಂದ ಮೇಲೆ ತೆಗೀರಿ ನೀವು ಕೂಡ. ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋಣ ಬನ್ನಿ. ನಾನು ಆ್ಯಕ್ಚುಲಿ ತಿಂದೆ ಗೈಸ್, ತುಂಬ ಟೇಸ್ಟ್ ಸಖತ್ತಾಗಿತ್ತು. ನಿಮಗೂ ಇಷ್ಟ ಆಗುತ್ತೆ ಅನಿಸುತ್ತೆ. ನೀವು ಈ ರೆಸಿಪಿನ ನೋಡಿ ಮಾಡಿ, ನಿಮ್ಮ ಮನೆಯಲ್ಲಿ ಮಾಡಿ ಆ್ಯಂಡ್ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ guys. Bye, meet in next video. Bye.